ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಓನರ್ ವಲಸೆ ವಾಯ್ಸಲ್ಲಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಹಾಗಾದರೆ
ಈ ಪವರ್ ಟಿಲ್ಲರ್ ಬಿಟ್ರೆ ಅಲ್ರಿ ಇದು ಸಾವಿರ ಇದನ್ನು ಪವರ್ ಟಿಲ್ಲರ್ ಬಿಟ್ರೆ ಮಾಡಲ್ ಯಾವ್ದು ರೀ ಇದು?
ಇದು 2022 ಐತೆ ಅಣ್ಣ.
HP ರೀ?
ಇದು 13 HP ರೀ.
13 HP ಬರುತ್ತೇನು ರೀ? ಆಯ್ತು ಅದು ಓನರ್ ರೀ?
ಓನರ ಎರಡನೇ ಪಾರ್ಟಿ ರೀ.
ಎರಡನೇ ಪಾರ್ಟಿ ಏನು ರೀ? ಹಾಂ ರೀ. ಕಂಡೀಷನ್ ಹೆಂಗೈತೆ ರೀ?
ಹಾಂ, ಎಲ್ಲ ಎಂಜಿನ್ ಟಯರ್ ಬಂತು ಎಲ್ಲ ಕಂಡೀಷನ್ ಅದಾವೆ ರೀ.
ಇಂಜಿನ್ ಐತೆ ರೀ? ಹ್ಞೂ ರೀ. ಇದ್ರಾಗ ಕುಂತು ಹೊಡಿಯೋದು ಏನು ರೀ ಶೀಟ್ ಅವೈಲೇಬಲ್ ಐತೇನು ರೀ?
ಸೀಟ್ ಏನೂ ಇಲ್ಲ ರೀ.
ಹಾಕಿಸ್ಕೋಬೇಕಾಗತ್ತೇನು ರೀ?
ಹಾಂ, ಹಾಕಿಸ್ಕೋಬೇಕು ರೀ.
ಹ್ಞೂ ಆಯ್ತು. ಅದು ಇದು ಪ್ಲೇಸ್ ಎಲ್ಲೈತೆ ರೀ ಇದು?
ಇದು ಪ್ಲೇಸ್ ಕಡ್ಬಿ ಶಾಪುರ ರೀ, ಸವದತ್ತಿ ತಾಲೂಕು ರೀ.
ಕಡವಿ ಶಿವಪುರ, ಸವದತ್ತಿ ತಾಲೂಕು ರೀ?
ಹಾಂ.
ಓಕೆ ಓಕೆ ಸರ್, ನಂಬರ್ ಹಾಕಿದ್ದು ಪ್ರೈಸ್ ಏನು ಹೇಳ್ತೀರಿ ಫೈನಲ್ ಆಗಿರಿ ಇದನ್ನು? ಒಂದು ಫೈನಲ್ ಆಗಿ ಹೇಳ್ಬಿಡ್ರಿ, ನಿಮ್ಮ ಮನಸ್ಸಿನಾಗ ಎಷ್ಟು ಇರುತ್ತೆ ಅಷ್ಟೇ.
ನಾವು ಹೇಳೋದು 1.55 ಹೇಳ್ತೀರ.
ಹ್ಞೂ ರೀ.
ಅಯ್ಯೋ, 1.50 ಬಂದ್ರೆ ಕೊಡ್ತೀವಿ ನೋಡಿರಿ.
ಹಾಂ ಆಯ್ತು ಹೇಳ್ರಿ, ಹಾಕಿರ್ತೇನೆ ತಗೋರಿ ಹಂಗಾರೆ.
ಹಾಂ ಹಾಂ, ಅದನ್ನ ಹಾಕಿ ಬಿಡಿರಿ ಹಂಗಾರೆ.
Okay okay sir, okay.
ನಿಮ್ಗೆ ಫೋನ್ಪೇ ಮಾಡ್ತೀನಿ ರೀ 40 ರೂಪಾಯಿ.
Okay.
ಪವರ್ ಟಿಲ್ಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀರ. ಒಂದು ವೇಳೆ ನಿಮಗೆ ಇನ್ನೂ ತಿಳಿಯದೆ ಹೋದಲ್ಲಿ, ಜಾಸ್ತಿ ಇನ್ನೂ ಡೀಟೇಲ್ಸ್ ಬೇಕಾದಲ್ಲಿ ಕೆಳಗಡೆ ನಂಬರ್ ಇರುತ್ತೆ, ಮಾಲಕರ ನಂಬರ್, ಆ ನಂಬರ್ ಕಾಲ್ ಮಾಡಿದ ಸಂಪೂರ್ಣವಾದ ಮಾಹಿತಿ ನಿಮಗೆ ಕೊಡ್ತಾರೆ ಅವರು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ. ಸಂಸ್ಕಾರಕ್ಕೆ ಅದು ಇದು ಅಂತೇಳಿ ಮುಂಗಡವಾಗಿ ಯಾರಿಗೆ ಹಣವನ್ನು ಪಾವತಿಸಬೇಡಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಚೆಕ್ ಮಾಡಿಬಿಟ್ಟು ಯಾವತ್ತೂ ತಗೊಳ್ಳಿ, ಮೋಸ ಹೋಗಬೇಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಇದರಿಂದ ನಿಮಗೆ ಯಾವುದೇ ರೀತಿಯ ಬಜಾರ್ ಮಾರ್ಕೆಟ್ ಅಲಿಯುವಂತಿಲ್ಲ. ಮನೆಯಲ್ಲಿ ಕುಂತ್ಕೊಂಡು ಸೇಲ್ ಮಾಡೋದ್ರಿಂದ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ, ಟೈಮ್ ಕೂಡ ಉಳಿತೈತಿ. ನಮ್ಮ ರೈತರಿಗೆ ಒಂದಿನ ಬಿಟ್ಟು ಎಲ್ಲಿಯಾದರೂ ಹೋದರೂ ಏನಾಗಲ್ಲ, ಟೈಮ್ ಸಿಗೋಲ್ಲ, ಅವ್ರ ಕೆಲಸ ಉಳಿತಾವು. ಅದಕ್ಕೋಸ್ಕರ ಮನೆಯಲ್ಲಿ ಕುಂತ್ಕೊಂಡು ಗಾಡಿಗಳನ್ನ ಮಾರಾಟ ಮಾಡ್ಬೋದು. Okay friends, thank you for watching. ನಮಸ್ಕಾರ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.